ಎಲ್ಲ ಭಾಳಷ್ಟು ಇದೆ ಅದು ತನಿಖೆ ಮಾಡೋದು, ಇದಕ್ಕೇನು ಅಂತ್ಯ ಇಲ್ಲ. ರಿಟರ್ನ್ ಮಾಡಿರೋ ಕಾರಣಕ್ಕಾಗಿ ತನಿಖೆ ಮುಗಿಯಲ್ಲ. ಏನೋ ತಪ್ಪಾಗಿದ್ರೆ ಸಂಪೂರ್ಣವಾದ ಒಂದು ತನಿಖೆ ಆಗಬೇಕಾಗಿದೆ. ಇಲ್ಲಿಗೆ ವಿಚಾರ ಏನೂ ಮುಗ್ದಿಲ್ಲ. ಮತ್ತು ಅವರು ಒಪ್ಕೊಂಡಿದ್ದಾರೆ, ಸೈಟು ಏನು ಪುನಃ ರಿಟರ್ನ್ ಮಾಡಿರೋ ನಂತರ ಅದು ಒಪ್ಕೊಂಡಿದ್ದಾರೆ, ಇಂಥ ಒಂದು ತಪ್ಪಾಗಿದೆ ಅಂತ, ಇಂಥ ಒಂದು ಹಗರಣ ನಡೆದಿದೆ ಅಂತ ಅವ್ರು ಒಪ್ಕೊಂಡಿದ್ದಾರೆ. ಇನ್ನು ನಮ್ಮ ಹೋರಾಟ ನಿರಂತರವಾಗಿ ನಡೀತಾ ಇದೆ, ಏನು ರೌಂಡ್ಗಳು ಏನಿಲ್ಲ, ನಿರಂತರವಾಗಿ ನಮ್ಮ ಹೋರಾಟ ನಡೀತಾ ಇದೆ. ಇವತ್ತು ನಡೀತಾ ಇರುವಂಥ ತನಿಖೆಯ ಒಂದು ದೃಷ್ಟಿಯಲ್ಲಿ ಅವ್ರು ರಾಜೀನಾಮೆ ಕೊಡಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೀವಿ.
ಈಗ ಬಿಜೆಪಿ ಪುನಃ
ಏನು ಇಡಿಯನ್ನು ಏನು ಮೊದಲನೇ ಪ್ರಾರಂಭದಲ್ಲಿ ಬಂದಿರತಕ್ಕಂಥದ್ದು ಏನು ಫೈಂಡಿಂಗ್ಸ್ ಮೂಲಕ ನಿಮ್ಮೆಲ್ಲರಿಗೂ ಆ ಮಾಹಿತಿ ಬಂದಿದೆ. ನಾವು ಏನು ಮೊದಲಿಂದನೂ ಕೂಡ ನಾವು ನಮ್ಮ ನಿಲುವು, ಪಕ್ಷದ ನಿಲುವು ಇರ್ಬೋದು, ನಮ್ಮ ಮೈಸೂರಿನ ಭಾಜಪನ ನಿಲುವು ಇರ್ಬೋದು, ನನ್ನದೇ ಆದ ವೈಯಕ್ತಿಕ ನಿಲುವು ಇರ್ಬೋದು, ಮುಖ್ಯಮಂತ್ರಿಗಳು ತಮ್ಮ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರೋ ಕಾರಣಕ್ಕಾಗಿ ಈ ಒಂದು ಏನು ಹಗರಣ ಆಚೆ ಬಂದಿರೋ ಕಾರಣಕ್ಕಾಗಿ ತಮ್ಮದೇ ಆದ ತವರು ಕ್ಷೇತ್ರದಲ್ಲಿ ಒಂದು ಏನು ಮೈಸೂರಿನ ಅಭಿವೃದ್ಧಿಗೆ ಒಂದು ಇತಿಹಾಸ ಇರುವಂಥದ್ದು ಸಂಸ್ಥೆ ಮೂಡ, ಅಂಥ ಸಂಸ್ಥೆಯಲ್ಲಿ ಒಂದು ಹಗರಣ ನಡೆದಿರೋ ಕಾರಣಕ್ಕಾಗಿ ಅವರು ತಮ್ಮ ರಾಜೀನಾಮೆ ಕೊಟ್ಟು ಒಂದು ಫ್ರೀಯಾಗಿರುವಂಥದ್ದು, ಅವ್ರದ್ದು ಪ್ರಭಾವ ಇಲ್ಲದೆ ಇರುವಂಥದ್ದು ಒಂದು ಸಂಸ್ಥೆ ಮೂಲಕ ಇದು ತನಿಖೆ ಆಗಬೇಕಾಗಿ ನಾವು ಅಂದಿನ ಕಾಲದಲ್ಲಿ ಆಗ್ರಹಿಸ್ತಾ ಬಂದಿದ್ದೀವಿ. ಈ ಸಂಬಂಧಪಟ್ಟಿರುವಂಥದ್ದು ಇಡಿಗೂ ಕೂಡ ಈ ಕೇಸ್ ಬಂತು. ಯಾಕಂದರೆ ಅವರ ಒಂದು ಏನು ಅಲ್ಲಿ ಡಿಸ್ಪ್ರಪೋರ್ಷನೇಟ್ ಏನೋ ಸೈಟ್ಸ್ದು ವಿಚಾರ ಬಂದಾಗ ಅವ್ರಿಗೂ ಕೂಡ ಅದು ಬಂದಿತ್ತು. ಆ ಸಮಯದಲ್ಲಿ ಅವರು ಕೂಡ ಒಂದು ತನಿಖೆ ಮಾಡಿದ ನಂತರ ಇದು ಹಗರಣ ಏನಿದೆ ಅತಿ ದೊಡ್ಡದು ಅಂತ ಹೇಳಿ, ಅದು ಬರೀ ಈ ಏನು Siddaramaiah ಅವರ 14 ಸೈಟ್ ಅಲ್ಲ, ಏನು 300 ಕೋಟಿಯಷ್ಟು ಹಗರಣ ಆಗಿರ್ಬೋದು. ನಂತರ ಏನು 142 ಏನು ಆಸ್ತಿ ಇದೆ, ಸ್ಥಿರಾಸ್ತಿಗಳನ್ನು ಏನೋ ಇದು ಇದಾಗಬೇಕಾಗಿರೋದು ಅವರು ಕೂಡ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ಮತ್ತೊಮ್ಮೆ ನಾವು ಆಗ್ರಹಿಸೋದು ಮುಖ್ಯಮಂತ್ರಿಗೆ, ದಯವಿಟ್ಟು ಅದು ಒಂದು ಜವಾಬ್ದಾರಿಯುತ ಸ್ಥಾನ, ಇದು ಭಾಳ ಇಡೀ ರಾಜ್ಯದ ಒಂದು ಸಮಸ್ತ ಕನ್ನಡಿಗರ ಒಂದು ಪ್ರತಿನಿಧಿಸುವಂಥದ್ದು ಕರ್ತವ್ಯ ಇದೆ ಆ ಸ್ಥಾನಕ್ಕೆ. ಸೊ ಆ ನಿಟ್ಟಿನಲ್ಲಿ ಅವರು ರಾಜೀನಾಮೆ ಕೊಟ್ಟು ಈ ತನಿಖೆ ಮುಗಿಯೋವರೆಗೂ ಅವರು ರಾಜೀನಾಮೆ ಕೊಟ್ಟು ಆ ತನಿಖೆ ಏನು ವರದಿ ಬರುತ್ತೆ ಅದರ ಒಂದು ಆಧಾರ ಮೇಲೆ ಮುಂದುವರಿಯುತ್ತೆ.
ಯಾಕೆಂದ್ರೆ ಈಗ ಇಡಿ ಕೊಟ್ಟಿರುವಂಥ ಪ್ರಸ್ತಾವದಲ್ಲಿ 14 ಸೈಟು ಅಕ್ರಮ ಅನ್ನುವಂಥದ್ದನ್ನು ಕ್ಲಿಯರ್ ಮಾಡಿದ್ದಾರೆ. ಅಲ್ಲಿಗೆ ಒಂದೊಂದು ತನಿಖೆ ಮುಗಿದ ರೀತಿಯಲ್ಲಿ ಕಾಣ್ತಾ ಇದೆಯಲ್ಲ.
ತನಿಖೆ ಮುಗಿಯೋದು ಇನ್ನೂ ಇದು ತನಿಖೆ ಮುಗ್ದಿರೋದು ಬರೀ ಇದು ಫೈಂಡಿಂಗ್ ಬಂದಿರೋದು.
ಅಲ್ಲ, ಈ 14 ಸೈಟು ವಿಚಾರ
ಇನ್ನು ಮುಂದೆ ತನಿಖೆ ಆಗಬೇಕಾಗಿದೆ. ಯಾವ ರೀತಿ ಅದು ಪಡ್ಕೊಂಡ್ರು ಅದು, ಮತ್ತು ಇದು ಆ 50-50 ಹೈಟ್ ನಿವೇಶನದಲ್ಲಿ ಯಾರ್ಯಾರು ಅಡ್ವಾಂಟೇಜ್ ತೊಗೊಂಡಿದ್ದಾರೆ ಇತ್ಯಾದಿ ಎಲ್ಲ ಭಾಳಷ್ಟು ಇದೆ ಅದು ತನಿಖೆ ಮಾಡೋದು, ಇದಕ್ಕೇನು ಅಂತ್ಯ ಇಲ್ಲ. ಹಿಂದೆನೂ ಸಹ ಅವರು ಸೈಟು ತಿರ್ಗಾ ಅದು ರಿಟರ್ನ್ ಮಾಡಿರೋ ಕಾರಣಕ್ಕಾಗಿ ತನಿಖೆ ಮುಗಿಯಲ್ಲ. ಏನೋ ತಪ್ಪಾಗಿದ್ರೆ ಸಂಪೂರ್ಣವಾದ ಒಂದು ತನಿಖೆ ಆಗಬೇಕಾಗಿದೆ. ಇಲ್ಲಿಗೆ ವಿಚಾರ ಏನೂ ಮುಗ್ದಿಲ್ಲ. ಮತ್ತು ಅವರು ಒಪ್ಕೊಂಡಿದ್ದಾರೆ, ಸೈಟು ಏನು ಪುನಃ ರಿಟರ್ನ್ ಮಾಡಿರೋ ನಂತರ ಅದು ಒಪ್ಕೊಂಡಿದ್ದಾರೆ, ಇಂಥ ಒಂದು ತಪ್ಪಾಗಿದೆ ಅಂತ, ಇಂಥ ಒಂದು ಹಗರಣ ನಡೆದಿದೆ ಅಂತ ಅವ್ರು ಒಪ್ಕೊಂಡಿದ್ದಾರೆ. ಅದಕ್ಕಾಗಿ ಮತ್ತು ಇವತ್ತು ನಡೀತಾ ಇರುವಂಥ ತನಿಖೆಯ ಒಂದು ದೃಷ್ಟಿಯಲ್ಲಿ ಅವ್ರು ರಾಜೀನಾಮೆ ಕೊಡಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೀವಿ.
ಈಗ ಬಿಜೆಪಿ ಪುನಃ ಇನ್ನೊಂದು ರೌಂಡ್ ಹೋರಾಟ ಇರುತ್ತಾ? ಯಾಕಂದ್ರೆ ಈಗ ಇಡಿ ರಿಪೋರ್ಟ್ನ ಆಧಾರದ ಮೇಲೆ.
ಪುನಃ ನಮ್ಮ ಹೋರಾಟ ನಿರಂತರವಾಗಿ ನಡೀತಾ ಇದೆ, ಏನು ರೌಂಡ್ಗಳು ಏನಿಲ್ಲ, ನಿರಂತರವಾಗಿ ನಮ್ಮ ಹೋರಾಟ ನಡೀತಾ ಇದೆ, ಕಾನೂನಾತ್ಮಕವಾಗಿ ಮುಂದುವರಿತಾ ಇದೆ. ಇಂದಿನ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಹೌದು, ಒಂದು ಜವಾಬ್ದಾರಿಯುತ ವಿರೋಧ ಪಕ್ಷದ ಸ್ಥಾನದಲ್ಲಿ ನಮ್ಮ ಪ್ರತಿಭಟನೆ ಇತ್ಯಾದಿಗಳು ನಡೀತದೆ. ಆದರೂ ಸಹ ಕಾನೂನಾತ್ಮಕವಾದ ಒಂದು ವರದಿಯ ಮೂಲಕ ಇದಕ್ಕೆ ಒಂದು ಅಂತ್ಯ ಬರುತ್ತೆ.
ಯಾಕಂದ್ರೆ ಸಿದ್ದರಾಮಯ್ಯನವರು ಈಗಲೂ ಹೇಳ್ತಾ ಇರುವಂಥದ್ದು ಇದು ರಾಜಕೀಯ ಷಡ್ಯಂತ್ರ, ರಾಜಕೀಯ ಷಡ್ಯಂತ್ರದ ಫಲ ಅಷ್ಟೇ ಅನ್ನುವಂಥದ್ದು ಈಗಲೂ ಅವರ
ಅದು ನಿಜ ಅಂದರೆ ಅವರು ರಾಜೀನಾಮೆ ಕೊಟ್ಟು ತನಿಖೆ ನಡೆಸಲಿ. ಇಂಥ ಒಂದು ಫ್ರೀ ಆಗಿರುವಂಥದ್ದು ಓಪನ್ ಸೋರ್ಸಲ್ಲಿ ಅವರ ತನಿಖೆ ಮೂಲಕ ಅವರ ಇದು ಏನು ಅದು ಸ್ಪಷ್ಟವಾಗಿ ಬರಲಿ ಅವರ ಹೇಳಿಕೆ.
ಅಂದ್ರೆ ತಾವು ಹೇಳ್ತೀರಿ ನೈತಿಕ ಹೊಣೆ ಹೊರಬೇಕು ಅವರು.
ನೈತಿಕ ಹೊಣೆ ಹೊರಬೇಕಂದ್ರೆ ಅವರು ಇಂಥ ಒಂದು ವರದಿಯ ಮೂಲಕ ಅದು ಬರಬೇಕಾಗಿದೆ. ಯಾವುದೇ ಇದ್ರೆ ನಾವು ಎಲ್ಲ ಕೂಡ ನಾವು ಕ್ಲೇಮ್ ಮಾಡ್ಕೋಬೋದು, ಆದರೆ ಅಧಿಕೃತವಾದ ಒಂದು ನ್ಯಾಯಾಲಯ ಅಥವಾ ಒಂದು CBI ಅಥವಾ ಒಂದು ED ಮೂಲಕ ನಿಮಗೆ ನೀವು ಇನ್ನೋಸೆಂಟ್ ಆಗಿದ್ದೀರಾ ಅಂತ ಅವರು ಸ್ಪಷ್ಟವಾಗಿ ಹೇಳಬೇಕಾಗಿದೆ.
ಸರ್, ಈಗ ಮೂಡ ಕ್ಲೀನ್ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆಯಾ ಸರ್? ಯಾಕೆ ಈ 140 ಆಸ್ತಿ ಜಪ್ತಿಯಾಗಿದೆ, ಮೂಡ ಕ್ಲೀನ್ ಆಗ್ಬೇಕು.
ಇದು ಈಗಾಗಲೇ ಹೇಳಿದರು, ಮೊದಲನೇ ಹಂತ ಅಂತ ಹೇಳ್ತಾ ಇದ್ದಾರೆ. ಇದು ಒಂದು ಪ್ರಕ್ರಿಯೆ, ಎಷ್ಟು ಸುಲಭವಾಗಿ ಆಗೋದಿಲ್ಲ. ಮತ್ತು ಅನೇಕ ದಶಕಗಳಿಂದ ಇಂಥ ಒಂದು ಷಡ್ಯಂತ್ರ ಇರ್ಬೋದು, ಇಂಥ ಒಂದು ಭ್ರಷ್ಟ ಏನು ಬೆಳವಣಿಗೆಯನ್ನು ನೀವು ನೋಡ್ತಾ ಬಂದಿದ್ದೀವಿ ನಮ್ಮ ಮೂಡಾದಲ್ಲಿ. ಸೊ ಇದಕ್ಕಾಗಿ ಅದನ್ನ ಪೂರ್ತಿ ಕ್ಲೀನಪ್ ಮಾಡೋಕ್ಕೆ ಒಂದಷ್ಟು ವರ್ಷಗಳು ಆಗುತ್ತೆ. ಆದರೆ ಕೆಲವು ಏನು ನಿರ್ದೇಶನಗಳು ತಗೊಂಡಿದ್ದಾರೆ, ಅದು ನಾವು ಸ್ವಾಗತ ಮಾಡ್ತೀವಿ. ಅಂತ್ಯಕ್ಕೆ ಏನು ಸೈಟ್ಗಳು, ಬಡಾವಣೆಗಳು, ಇದು ಸಂಬಂಧಪಟ್ಟಿರುವಂಥದ್ದು ಸ್ಥಳೀಯ ಏನು ಪಟ್ಟಣ ಪಂಚಾಯತ್ ಇರ್ಬೋದು, ನಗರಸಭೆ ಇರ್ಬೋದು, ಅಥವಾ ನಮ್ಮ ಇದು MCCಗೆ ಏನು ಆ ಬಡಾವಣೆಗಳು ಕೊಡ್ತಾ ಇರೋದು, ಅದು ಸ್ವಾಗತ ಮಾಡ್ತೀವಿ. ಆದರೂ ಸಹ ಅದು ಇಲ್ಲಿಗೆ ಅಂತ್ಯ ಅಲ್ಲ, ಇನ್ನು ಅದರ ಅಭಿವೃದ್ಧಿ ಆಗಬೇಕಾಗಿದೆ. ಅಭಿವೃದ್ಧಿ ಲೆಕ್ಕದಲ್ಲಿ ಕೆಲವು ಹಿನ್ನಡೆ ಆಗಿದ್ದಾವೆ. ಅಲ್ಲಿ ಮೂಡ ಕಲೆಕ್ಟ್ ಮಾಡಿರುವಂಥದ್ದು ಸೆಸ್ಸು ಇರ್ಬೋದು, ಅದು ಕೂಡ ಅದನ್ನ ಉಪಯೋಗಿಸಿಲ್ಲ. ಬರೀ ಒಂದು ಏನು ನಮ್ಮ ಬೋರ್ವೆಲ್ ಇದು ನಿರ್ಮಾಣ ಮಾಡಿದ ನಂತರ ಅವರು ಸೈಟನ್ನು ಕೊಟ್ಟಿದ್ದಾರೆ. ಅಲ್ಲಿ UGD ಇಲ್ಲ, ವಿದ್ಯುತ್ ಇಲ್ಲ, ಇತ್ಯಾದಿ ಎಲ್ಲ ಇಲ್ಲ. ಸೊ ಇದು ಕ್ಲೀನಪ್ ಮಾಡೋದು ಭಾಳ ಒಂದು ಸಮಯ ಆಗುತ್ತೆ. ಮತ್ತು ಅದು ನಮ್ಮ ಅಲ್ಲಿ ಸಂಗ್ರಹಿಸಿರುವಂಥದ್ದು ಸೆಸ್ಸು ಕೂಡ ಎಲ್ಲಿ ಹೋಗಿದೆ ಅಂತ ನಾವು ಪ್ರಶ್ನೆ ಮಾಡಲೇಬೇಕು. ಯಾಕಂದರೆ ಸ್ಥಳೀಯರು ಆ ಸೆಸ್ ಕಟ್ಟಿರೋದು ಇಂಥ ಸೌಲಭ್ಯಗಳು ಕೊಡೋದಕ್ಕೆ. ಸೊ ಅದು ಕೂಡ ನಾವು ಒಂದು ತನಿಖೆ ಆಗಬೇಕಾಗಿದೆ.